ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. 40 ವರ್ಷಗಳ siddaramaiah ನಾನು ಕ್ಲೀನ್ ಕ್ಲೀನ್ ಅಂತ ಇದ್ರಲ್ಲ, ಈಗ ಅವರ ಶುದ್ಧ ಹಸ್ತ, ಅವರ ಮುಖವಾಡ ಕಳಚಿ ಬಿದ್ದೋಗಿದೆ. ಇದರಿಂದ siddaramaiah ನವರು ನಿರ್ಮಲಾ ಸೀತಾರಾಮನ್ ಬಗ್ಗೆ ಮಾತಾಡಿದ್ದಾರೆ. ಅಂದ್ರೆ ಈ ಹಗರಣನ ಹೆಂಗೆಂಗೆ ತಿರುಚಬೇಕು ಅನ್ನೋದು siddaramaiah ನವರು ಪಾಪ 3-4 ದಿನದಿಂದ ಅದೇ ಕೆಲಸ ಮಾಡ್ತಾ ಇದ್ದಾರೆ. ದುಡ್ಡು ಯಾರ್ದ್ರಿ? ಕರ್ನಾಟಕ ಸರ್ಕಾರದ ದುಡ್ಡು, ದುಡ್ಡು ದಲಿತರದು. ಕರ್ನಾಟಕ ಸರ್ಕಾರ ಟ್ಯಾಕ್ಸ್ ಪೇಯರ್ಸ್ ಹಣ ಕೊಟ್ಟಿರೋದಲ್ಲಿ. ಅದಕ್ಕೆ ಆ ಬ್ಯಾಂಕ್ಗೆ, ಆ ಕಳ್ಳ ಬ್ಯಾಂಕ್ಗೆ ತಗೊಂಡೋಗಿ, ಕಳ್ಳ ಅಕೌಂಟ್, ಕಳ್ಳ ಬ್ಯಾಂಕ್ ಅಲ್ಲ, ಕಳ್ಳ ಅಕೌಂಟ್, ಕಳ್ಳ ಬ್ಯಾಂಕ್ ಅಲ್ಲ, ಕಳ್ಳ ಅಕೌಂಟ್ಗೆ ತಗೊಂಡೋಗಿ ಇಟ್ಟೋರು ಯಾರು? ನಿಮ್ಮ ಅಧಿಕಾರಿಗಳೇ. ದುಡ್ಡು ನಮ್ದು, ಅನಾಥರೈಸ್ ಸರ್ಕಾರದ ಆದೇಶ ಇದ್ರು ಎರಡು ಅಕೌಂಟ್ ಮಾಡಬಾರ್ದು ಅಂತ ಮಾಡಿ ಅದಕ್ಕೆ ಆರ್ಡರ್ ಕಾಪಿ ಎಲ್ಲ ಕೊಟ್ಟು ಅಲ್ಲಿ ಮಾಡಿದವರು ರಾಜ್ಯ ಸರ್ಕಾರದವರು. ಇಷ್ಟಿದ್ರು ಕೂಡ ಇಲ್ಲಿ ನಿರ್ಮಲಾ ಸೀತಾರಾಮನ್ ಅವ್ರ ಪಾತ್ರ ಅಂತ ಹೇಳಿದ್ರೆ, ನಿಮ್ ದುಡ್ಡನ್ನ ಹಾಗಾದ್ರೆ ಅದಕ್ಕೆ ಬೆಲೆ ಇಲ್ವಾ ನಿಮ್ ದುಡ್ಡಿಗೆ? ಕೇಂದ್ರ ಸರ್ಕಾರದ ದುಡ್ಡು ಏನೋ, ಕೇಂದ್ರ ಸರ್ಕಾರದ ದುಡ್ಡು ಆದ್ರೆ ಆಪಾದನೆ ಮಾಡ್ಬೋದಾಯ್ತು. ನಮ್ಮ ಕರ್ನಾಟಕ ಸರ್ಕಾರದ್ದು ಬ್ಯಾಂಕಿನ ಅಧಿಕಾರಿಗಳು ಕೂಡಲೇ ಅದನ್ನ CBI ಕೊಟ್ರು. ನೀವೇನ್ ಮಾಡಿದ್ರಿ? SSSSIT ಕೊಟ್ಬಿಟ್ಟು SSS ಕೊಟ್ಬಿಟ್ಟು, SSSIT ಕೊಟ್ಬಿಟ್ಟು ಮುಚ್ಚಾಕುವ ಪ್ರಯತ್ನ ಮಾಡಿದಿರ. ಅವ್ರು ನೋಡಿ, ಕೊಟ್ಟ ತಕ್ಷಣ ಎಲ್ಲಾರನ್ನು ಅರೆಸ್ಟ್, ಕೆಲವ್ರನ್ನೆಲ್ಲ ಜೈಲು, ಅರೆಸ್ಟು, ಜೈಲು, ಎನ್ಕ್ವೈರಿ. ನಿಮ್ಮ SSIT ಅವ್ರನ್ನ ಕರೆಯೋದು, ಅದು 30 ದಿನ ಆದ್ಮೇಲೆ ಕರೆಯೋದು, ಅದು ಇಡೀ ಎಂಟ್ರಿ ಆಯ್ತು ಅಂದಾಗ ಕರೆಯೋದು, ಅವ್ರಿಗೆ 8 ಅವರ್ ಕೂತಿರ್ಸ್ಕೊಂಡು ವಾಲ್ಮೀಕಿ ನಿಗಮದ ಹಗರಣ ಇದು, ಅದಕ್ಕೆ ನಿನ್ಗೊಂದು ಪುಸ್ತಕ ಕೊಡ್ತೀನಿ, ವಾಲ್ಮೀಕಿ ರಾಮಾಯಣವನ್ನು ಓದ್ಬಿಟ್ಟು 8 ಅವರ್ ಹೋಗು ಅಂತ ಕೊಟ್ಟಿದ್ರ, ಕೂತಿರ್ಸಿದ್ರ. ಆಮೇಲೆ ಪುಟಗಟ್ಟಲೆ ನೋಡದೆ ಇವತ್ತು ಪುಟಗಟ್ಟಲೆ ಜಾಹೀರಾತುಗಳು. siddaramaiah ನವ್ರಿಗೆ ಸಮರ್ಥನೆ ಮಾಡಕ್ ಆಗ್ಲೇ ಇಲ್ಲ. ನಾನು ನೋಡಿದೆ ಅವ್ರ ಪ್ರೆಸ್ ಮೀಟ್, 2 ಬಾರಿ ಹೇಳಿದ್ರು ಪ್ರೆಸ್ ಅವ್ರಿಗೆ, ಏಯ್ ಸುಮ್ಮನೆ ಬರ್ಕೋ ಫಸ್ಟು ಆಮೇಲೆ ಕೇಳಿ ಅಂತ ಹೇಳಿ 2 ಸರಿ ಹೇಳಿದ್ದನ್ನು ನಾನು ನೋಡಿದ್ದೀನಿ. ಪುಟಗಟ್ಟಲೆ ಕೊಟ್ಟಿದ್ದಾರೆ. ಇದು ಯಾರ ದುಡ್ಡು ನನಗೂ ಗೊತ್ತಿಲ್ಲ.
ಆಮೇಲೆ ಇನ್ನೊಂದು ಹೇಳಿದ್ದಾರೆ, ನಾನು ಈ ಸಮಾಜಕ್ಕೆ ಸೇರಿದವರು ಅಂದ್ರೆ ಹಿಂದುಳಿದ ಸಮಾಜಕ್ಕೆ ಸೇರಿದವರು, ಅದಕ್ಕೋಸ್ಕರ ಬಿಜೆಪಿಯವರು ನನ್ನ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನೊಂದು ಸಲಹೆ ಕೊಡ್ತೀನಿ siddaramaiah ಒಳ್ಳೆ ಸಲಹೆ, ಸಂವಿಧಾನನ ತಿದ್ದುಪಡಿ ಮಾಡ್ಬಿಡಿ. ಸಂವಿಧಾನನ ತಿದ್ದುಪಡಿ ಮಾಡ್ಬಿಟ್ಟು ಇಂತಿಂತ ಜಾತಿಯವರು, ಯಾವ್ಯಾವ ಜಾತಿಯವಲ್ಲ ಕರ್ನಾಟಕದಲ್ಲಿ, ಆ ಜಾತಿಗಳನ್ನ ಅವ್ರು ಬೇಕಾಗಿದ್ದು ಇವ್ರು ಯಾವ ಜಾತಿಗೆ ಸಂಬಂಧಪಟ್ಟ ಹಾಕ್ಬಿಟ್ಟು ಈ ಜಾತಿಯನ್ನ ಸಂವಿಧಾನದ ಪ್ರಕಾರ ಯಾರು ಮುಟ್ಟಂಗಿಲ್ಲ, ಯಾವುದೇ ಕೇಸ್ ಹಾಕಂಗಿಲ್ಲ, ಯಾವುದೇ ಆಪಾದನೆ ಮಾಡಂಗಿಲ್ಲ ಇವ್ರ ಮೇಲೆ ಅಂತ ತಿದ್ದುಪಡಿ ತಂದ್ಬಿಡಿ. ಅದು ಬೆಸ್ಟು. ಅಂದ್ರೆ ಕಳ್ತನ ಮಾಡಿದ್ರೆ ಇಂಥ ಸಮುದಾಯದವರು ಅಂದ್ರೆ ಬಿಟ್ಬಿಡ್ಬೇಕು.